ಯಾರೋ ಒಬ್ರು ಜಾಯಿನ್ ಆದು ಲೈವ್ಗೆ welcome ನೋಡ್ರಿ. ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಲೈಕ್ ಕೊಡಿ, ಮೆಸೇಜ್ ಹಾಕಿ. ಓ ಬಂದ್ರು. ಹಾಯ್ ತಂಗಿ, ಏನ್ ಮಾಡ್ತಾ ಇದ್ದೀರಾ? ಏನಿಲ್ಲ ಬ್ರದರ್, ಸ್ವಲ್ಪ ಹುಷಾರಿಲ್ಲ, ಹಾಗೆ ಕೂತಿದ್ದೆ ನೋಡಿ. ಓಹೋ, ಗುಮ್ಮಟ್ ನಗರ್ ಬ್ರದರು ಸೆಲೆಕ್ಟ್ ನೋಡಿ. ನೋಡ್ರಿ, ನಾವು ಕ್ರಿಸ್ಮಸ್ ಕ್ರಿಸ್ತನ್ ಅಲ್ಲ, ನಾವು ಹಿಂದೂ ಮಂದಿ. ಇರ್ಲಿ ಬಿಡಿ ಬ್ರದರ್, ಯಾರಿದ್ರೆ ಏನ್ರಿ, ಎಲ್ರಿಗೂ ಎಲ್ಲರೂ ಒಂದ್ ಒಂದೇ ರೀ. ನಾವ್ ಮಾಡ್ಕೊಂಡಿದ್ರಿ ಇದು ಕ್ರಿಸ್ಮಸ್ಸು, ನಾನು ಹಿಂದೂ, ನಾನು ಮುಸ್ಲಿಮು, ನಾನು ಅದು ಇದು ಅಂತೇಳಿ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ welcome ನೋಡ್ರಿ ಲೈವ್ಗೆ ಎಲ್ಲರಿಗೂ. ಲೈಕ್ ಕೊಡಿ, ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ ಬೇಗ ಬೇಗ. ಬ್ರದರು ಸಿಸ್ಟರ್ ಎಲ್ಲರೂ ಒಂದೇ ರೀ. ಮತ್ತೆ ನಮ್ಮ ಧರ್ಮ ನಮಗೆ, ಅವರ ಧರ್ಮ ಅವರಿಗೆ. ಹೌದು ಬ್ರದರ್, ನಮ್ಮ ಧರ್ಮ ಬಿಟ್ಕೊಡಕ್ ಆಗಲ್ಲ ಬ್ರದರ್. ನಮ್ಮ ಧರ್ಮ ನಮಗೆ, ಅವ್ರ ಧರ್ಮ ಅವರಿಗೆ ಕಡೆ. ಎಲ್ಲರೂ ಮನುಷ್ಯರಲ್ವಾ ಬ್ರದರ್, ಹಾಗೆ ಹೇಳಿದ್ದೆ ನಾನು. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಊಟ ಬ್ರದರ್?
ಗುಮ್ಮಟಿ ನಗರ್ ಬ್ರದರ್, ಊಟ ಆಗಿದೆಯಾ? ಮೆಸೇಜ್ ಹಾಕಿ, ಸಪೋರ್ಟ್ ಮೆಸೇಜ್ ಹಾಕಿ. ಮೆಸೇಜ್ ಬರೋಕ್ಕೆ ಲೇಟ್ ಆದರೆ ಸಪೋರ್ಟ್ ಮೆಸೇಜ್ ಆದರೂ ಹಾಕಿ. ತ್ರೀ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ, welcome ನೋಡ್ರಿ ಲೈವ್ಗೆ ಅವ್ರಿಗೆ. ಇವಾಗ ಯಾರೆಲ್ಲ ಜಾಯಿನ್ ಆಗಿರಿ, ಲೈಕ್ ಕೊಡಿ, ಮೆಸೇಜ್ ಹಾಕ್ತಾ ಇರಿ. ಮೆಸೇಜ್ ಹಾಕ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ. ಸ್ವಲ್ಪ ಸಮಯ ಇರಿ, ಸಪೋರ್ಟ್ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. ಮೆಸೇಜ್ ಹಾಕ್ರಿ ಬ್ರದರ್. ಹೋದ್ರೇನ್ರಿ? ಮೆಸೇಜ್ ಬರ್ತಾ ಇಲ್ಲ. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ. ಮೆಸೇಜ್ ಹಾಕ್ತಾ ಇರಿ, ಲೈವ್ ಸಪೋರ್ಟ್ ಮಾಡಿ, ಸ್ವಲ್ಪ ಸಪೋರ್ಟ್ ಮೆಸೇಜ್ ಹಾಕಿ, ಬೇಗ ಬೇಗ ಲೈಕ್ ಕೊಡಿ. ಐದು ನಿಮಿಷ ಆಯಿತು, ಟೈಮಿಂಗ್ ಓಡ್ತಾ ಇದೆ, ನಿಲ್ಲಲ್ಲ ಅದು ಟೈಮಿಂಗು. ಗಡಿಯಾರ ಮುಳ್ಳ ನಿತ್ತಲೇ ನಿಲ್ಲಲ್ಲ, ಹೋಗ್ತಾ ಇರ್ತೈತಿ. ಹಾಗೆ ಮೆಸೇಜ್ ಹಾಕ್ತಾ ಇರಿ, ಲೈಕ್ ಕೊಡಿ. ತ್ರೀ ಜನ ಮೆಂಬರ್ ಇದ್ರಿ, ಯಾಕೆ ಸಪೋರ್ಟೇ ಮಾಡಂಗಿಲ್ಲ ನೋಡು. ಲೈವಲ್ಲಿ ಬರ್ ಬರ್ತಾರೆ ಆದ್ರೆ ಸಪೋರ್ಟ್ ಮಾಡಂಗಿಲ್ಲ ಯಾರು. ರಾಕೇಶ್ ಬಿಜಾಪುರ ಏನೋ ಇದೆ. ಹಾಯ್ ಅನ್ನತ್ತಾರು. Hi brother. Brother, ಮೆಸೇಜ್ನ ಕನ್ನಡ ಒಳಗಡೆ ಹಾಕಿ, ನನಗೆ ಓದಕ್ಕೆ ಬರಲ್ಲ ಇಂಗ್ಲೀಷು. ಸಪೋರ್ಟ್ ಮಾಡಿ, ಸ್ವಲ್ಪ ಸಮಯ ಇರಿ, ಲೈಕ್ ಕೊಡಿ. ಹೊಸಬ್ರಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಫೋರ್ ಜನ ಮೆಂಬರ್ ಅದರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ.
ಮೆಸೇಜ್ ಹಾಕ್ತಾ ಇರಿ, ಮೆಸೇಜ್ ಸಪೋರ್ಟ್ ಮೆಸೇಜ್ ಹಾಕಿ, ಹಾಗೆ ಲೈಕ್ ಕೊಡಿ. ಫೋರ್ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕ್ತಾ ಇಲ್ಲ, ಯಾಕೆ ಸಪೋರ್ಟ್ ಮಾಡಲ್ವಾ?
ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ಮೆಸೇಜ್ ಹಾಕ್ತಾ ಇರಿ, ಸಪೋರ್ಟ್ ಮಾಡಿ. ಮೆಸೇಜ್ ಸಪೋರ್ಟ್ ಮೆಸೇಜ್ ಆದ್ರೆ ಹಾಕಿ. ಟೂ ಜನ ಮೆಂಬರ್ ಅದಿರಿ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ತ್ರೀ ಜನ ಮೆಂಬರ್ ಜಾಯಿನ್ ಆಗಿದ್ದೀರಾ, ಮೆಸೇಜ್ ಹಾಕಿ, ಲೈಕ್ ಕೊಡಿ. ರೈಡಲ್ಲಿ ಇರಕ್ಕೆ ಹೋಗಬೇಡಿ, ಮೆಸೇಜ್ ಹಾಕ್ತಾ ಇರಿ.
ಗಿಫ್ಟ್ ಇಟ್ಟಿದ್ದೀನಿ ನೋಡ್ರಿ, ಪಾರ್ಲೆ ಬಿಸ್ಕಿಟು. ಮೆಸೇಜ್ ಹಾಕ್ತಾ ಇರಿ. ಯಾರಿಗೆ ಬೇಕು ನೋಡ್ರಿ, ಮೆಸೇಜ್ ಹಾಕಿ, ಪಾರ್ಲೆಜಿ ಬಿಸ್ಕಿಟ್ ಬೇಕಂತ.